ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಚಾನಲ್ಗೆ ನಿಮಗೆ ಮತ್ತೊಂದು ಸಲ ಸ್ವಾಗತ ಸುಸ್ವಾಗತ. ನಾನಿವತ್ತು ಗುರು ಸಂಚಾರದಿಂದ ಯಾರ್ಯಾರು ಮಿಥುನ ರಾಶಿಯಲ್ಲಿ ಜನಿಸಿದಿರಿ, ಮಿಥುನ ರಾಶಿಯಲ್ಲಿ ಜನಿಸಿದ ಜಾತಕರಿಗೆ ಗುರು ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳನ್ನು ಕೊಡ್ತಾನೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. 4/11/2019 ಗುರುಗ್ರಹ ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ರಾಶಿ ಪರಿವರ್ತನೆ. ಅದು ಗುರುಗ್ರಹ ಅನ್ನೋದು ಒಂದು ವರ್ಷದ ಸಂಚಾರ. 20/11/2020ನೇ ಇಸ್ವಿವರೆಗೂ ಗುರು ಧನುರ್ರಾಶಿಯಲ್ಲಿ ಸ್ಥಿತನಾಗ್ತಾರೆ. ಗುರು ಧನುರಾಶಿಯಲ್ಲಿ ಸ್ಥಿತ ಒಂದು ವರ್ಷ ಸ್ಥಿತನಾಗೋದ್ರಿಂದ ಒಂದೇ ಗ್ರಹ ಗುರುಗ್ರಹದಿಂದ ನಿಮಗೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ. ಯಾರ್ಯಾರು ಇವತ್ತವರೆಗೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿ. ನೋಟಿಫಿಕೇಷನ್ ಬೆಲ್ ಅನ್ನೋದು ಗಂಟೆ ಥರ ಇದೆ, ಆ ಬೆಲ್ಲ ನೀವು ಒತ್ತಿದ್ರೆ ನಾನು ಹಾಕುವಂತಹ ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನೀವು ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ, ಆ ಗಂಟೆ ಥರ ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಅಂದರೆ ಅದು ಬೇಗ ಬಂದು ವಿಡಿಯೋ ನಿಮಗೆ ತಲುಪಲ್ಲ. ನೀವೆಲ್ಲ ಉಪಕಾರ ಮನೋಭಾವ ಇರುವಂತಹ ಜನ, ನೀವೆಲ್ಲ ಏನು ಮಾಡಬೇಕು, ನಿಮ್ಮ ಸ್ನೇಹಿತರಿಗೆ ಉಪಕಾರವನ್ನು ಮಾಡಬೇಕು. ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋದ ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಈ ವಿಡಿಯೋನ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಗ್ರೂಪ್, ನೀವೆಲ್ಲೆಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿದ್ದೀರಿ ಅಲ್ಲೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಈಗ ಗುರು ಸಂಚಾರ ಷಷ್ಟಮದಿಂದ ಸಪ್ತಮಕ್ಕೆ, ಅಂದರೆ ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಗುರುಬಲ ಬರುತ್ತೆ. ಗುರುಬಲ, ಗುರು ಅಂದರೆ ಏನು? ಗುರು ಗೌರವಂ ಧನಂ ಪುತ್ರಂ. ಗುರು ಅಂದರೆ ಏನು? ಕತ್ತಲಿನಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗುವಂಥವರು ಅಂತ ಹೇಳ್ತೀವಿ ಗುರು. ನೋಡಿ, ಇಂಥ ಶುಭ ಗ್ರಹ ನಿಮಗೆ ಒಂದು ವರ್ಷ ಕಾಲ ಏನು ಮಾಡ್ತಾರೆ? ಗುರುಬಲ ಇದೆ. ಸಪ್ತಮದಲ್ಲಿ ಗುರು ಪ್ರವೇಶ. ಈ ಗುರುವಿನ ಸಂಚಾರದಿಂದ ನಿಮಗೆ ವಿದ್ಯಾರ್ಥಿಗಳಿಗೆ ಬುದ್ಧಿವಂತಿಕೆ ಹೆಚ್ಚಾಗುತ್ತೆ.
ಪತ್ನಿಯ ಜೊತೆ ಯಾವಾಗಲೂ ಜೊತೆಗೇ ಇರಬೇಕು ಅನ್ನುವಂತಹ ಮನಸ್ಸು ನಿಮಗೆ ಬರುತ್ತೆ. ವಿಷಯಾಸಕ್ತಿ ಹೆಚ್ಚಾಗುತ್ತೆ. ಆದರೆ ಸ್ವಲ್ಪ ಸಂತಾನ ನಷ್ಟ ಆಗುವಂತಹ ಸಂಭವ. ಯಾಕೆಂದರೆ ಗುರು ನಿಮ್ಮ ರಾಶಿಯಿಂದ ಸಪ್ತಮದಿಂದ ಗುರು ದೃಷ್ಟಿ ಅತ್ಯಂತ ಶುಭ ಅಂತ ಹೇಳ್ತೀವಿ. ಶನಿ ದೃಷ್ಟಿ ಅಷ್ಟು ಶುಭ ಅಲ್ಲ. ಗುರು ಸಪ್ತಮದಿಂದ ಏಕಾದಶ ಸ್ಥಾನವನ್ನು ನೋಡ್ತಾ, ತೃತೀಯ ಸ್ಥಾನವನ್ನು ನೋಡ್ತಾ, ನಿಮ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ ನಿಮ್ಮ ತಾಯಿ ಸ್ವಲ್ಪ ದಪ್ಪ ಆಗ್ಬೋದು ಅಥವಾ ನೀವು ಸ್ವಲ್ಪ ದಪ್ಪ ಆಗುವಂತಹ ಚಾನ್ಸಸ್ ಇರುತ್ತೆ. ಆರೋಗ್ಯದ ಕಡೆಯೂ ಎಚ್ಚರವನ್ನು ವಹಿಸಬೇಕು. ಕಠಿಣ ಪತ್ನಿಯನ್ನು ಹೊಂದುವ ಸಾಧ್ಯತೆ, ಹೆಸರು ವಾಸಿಯಾಗ್ತೀರಿ. ಯಾಕೆಂದರೆ ಗುರು ಗೌರವಂ ನಿಮಗೆ ಗೌರವವನ್ನು ತಂದುಕೊಡ್ತಾರೆ. ನಿಮಗೆ ಸಂತೋಷ ಅನ್ನೋದು ಹೆಚ್ಚಾಗುತ್ತದೆ. ಸಂತೋಷಕರವಾದ ಜೀವನ, ದಾಂಪತ್ಯ ಜೀವನನೂ ಎಷ್ಟೋ ಅನುಕೂಲ ಆಗುತ್ತೆ. ಇಷ್ಟು ದಿವಸ ನೀವು ದಾಂಪತ್ಯ ಜೀವನದಲ್ಲಿ ಅನೇಕ ತೊಂದರೆಗಳು, ಅಡೆತಡೆಗಳು ಅನುಭವಿಸ್ತಿರ್ತೀರಿ. ಈಗ ಗುರು ಸಂಚಾರದಿಂದ ನಿಮಗೆ ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಾಗುತ್ತೆ. ಯಾವಾಗಿಂದ? 4/11/2019ರಿಂದ ಮುಂದಿನ ವರ್ಷ ಅಂದರೆ 20/11/2020ವರೆಗೂ ಈ ಗುರು ಸಂಚಾರದ ಆಧಾರದ ಮೇಲೆ ನಿಮ್ಗೆ ಇಷ್ಟೆಲ್ಲ ಶುಭ ಫಲಗಳು ಸಿಗುತ್ತೆ. ನಿಮ್ಮ ಅನಾರೋಗ್ಯರಾಗಿರುವಂಥವ್ರಿಗೆ ಆರೋಗ್ಯ ಸಿಗುತ್ತೆ. ಜ್ಞಾನ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಹೊಸ ಹೊಸ ವಿಷಯಗಳ ಕಡೆ ನಿಮಗೆ ಓದೋದಕ್ಕೆ ವಿದ್ಯಾರ್ಥಿಗಳಿಗೆ ಆಸಕ್ತಿ ಹೆಚ್ಚಾಗುತ್ತೆ. ಉನ್ನತವಾದ ವಿದ್ಯಾಭ್ಯಾಸ. ಎಷ್ಟೋ ಜನ ವಿದೇಶಕ್ಕೆ ಹೋಗಿರ್ತೀರಿ, ನಾವು ಸ್ಟಡಿ ಮಾಡಬೇಕು ಅಂತ, PG ಅವೆಲ್ಲ ಪೋಸ್ಟ್ ಗ್ರ್ಯಾಜುಯೇಷನ್ಸು, ಕೆಲವರು PhD ಮಾಡಿರ್ತೀರಿ. ನೀವೆಲ್ಲ ಅದೆಲ್ಲ ಮಾಡೋಕ್ಕೆ ಅನುಕೂಲವಾದಂಥ ಸಮಯ. ನಿಮಗೆ ನಡತೆ, ನಿಮ್ಮ ನಡತೆ ಉತ್ತಮವಾದ ನಡತೆ. ನಿಮ್ಮ ಚಿಕ್ಕ ಮಕ್ಕಳಾಗಿದ್ದರೆ ಅವರ ದೇಹ ಉತ್ತಮವಾಗಿ ದೇಹ ಬೆಳವಣಿಗೆ ಆಗ್ತಾ ಬರುತ್ತೆ. ಎಲ್ಲ ಆಸೆಗಳು ಈಡೇರುವಂಥ ಸಮಯ. ಯಾಕೆಂದರೆ ಗುರುಬಲ ಬರ್ತಾ ಇದೆ. ಎಲ್ಲ ಸಂಬಂಧಿಕರಿಂದ ಬೆಂಬಲ, ಉನ್ನತಾಧಿಕಾರಿಯಿಂದ ನಿಮಗೆ ಲಾಭ, ಐಶ್ವರ್ಯ ಪ್ರಾಪ್ತಿಯಾಗುವಂಥದ್ದು, ಸಂತೋಷ, ಸ್ತ್ರೀ ಸಂತೋಷವನ್ನು ನಿಮ್ಮ ಸ್ತ್ರೀಯಿಂದ ನೀವು ಪಡೆಯುತ್ತೀರಿ. ರುಚಿಕರವಾದಂತಹ ಆಹಾರ, ಸಮಯ ಸಮಯಕ್ಕೆ ಒಳ್ಳೆ ರುಚಿಕರವಾದಂಥ ಆಹಾರಗಳು ಸಿಗುವಂಥದ್ದು. ಹೂವು ವ್ಯಾಪಾರಿಗಳಿಗೆ ಧನಲಾಭ, ಸೆಂಟ್ ವ್ಯಾಪಾರಿಗಳಿಗೆ, ಆಮೇಲೆ ಗಾರ್ಮೆಂಟ್ಸ್ ಇಂಡಸ್ಟ್ರಿನಲ್ಲಿ ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡುವಂಥವ್ರಿಗೆ ಧನಲಾಭ, ಅನೇಕ ವಾಹನಗಳಿಟ್ಕೊಂಡಿದ್ರೆ ಆ ವಾಹನಗಳಿಂದ ಲಾಭ, ವಿದ್ಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಯಶಸ್ಸು, ಅವಿವಾಹಿತರಿಗೆ ವಿವಾಹವಾಗುವಂತಹ ಸಮಯ, ನಿಮಗೆ ಅನುಕೂಲವಾಗುವಂತಹ ತೀರ್ಮಾನಗಳು ನ್ಯಾಯಾಲಯದಲ್ಲಿ ನೀವು ಪಡೆಯುತ್ತೀರಿ. ಏನಾದರೂ ಕೋರ್ಟಲ್ಲಿ ಕೇಸ್ ಇದ್ದರೆ, ಯಾರಿಗೆ ಕೇಸ್ ಇದೆಯೋ ಅವ್ರಿಗೆ ಇಷ್ಟು ದಿವಸ ಸೋಲಾಗ್ತಾ ಇದ್ದರೆ ಈಗ ನಿಮ್ಮ ಕಡೆ ಗೆಲುವು ಸಿಗುವಂಥದ್ದು, ಸತ್ಕರ್ಮಗಳು ಮಾಡುವುದು, ಸ್ತ್ರೀ ಸುಖ ಪಡೆಯುವಂತಹ ಯೋಗ ಅನ್ನುವಂಥದ್ದು ಮಿಥುನ ರಾಶಿಯ ಜಾತಕರು ಸ್ತ್ರೀಯಾಗಿರ್ಬೋದು, ಪುರುಷನಾಗಿರ್ಬೋದು. ಸ್ತ್ರೀಯಾಗಿದ್ದರೆ ನಿಮ್ಮ ಪತಿಯಿಂದ ಪುರುಷನಿಂದ ನಿಮಗೆ ಎಲ್ಲ ರೀತಿಯ ಅನುಕೂಲಗಳು, ಸುಖ ಅನ್ನುವಂಥದ್ದು ಸಿಗುತ್ತೆ. ಇಷ್ಟು ದಿವಸ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಅನೇಕ ಕಷ್ಟಗಳು ಅಥವಾ ನೀವು ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಅನೇಕ ತೊಂದರೆಗಳನ್ನ ಅನುಭವಿಸ್ತಿರ್ತೀರಿ, ಅದೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಗುರು ಏಕಾದಶ ಸ್ಥಾನವನ್ನು ದೃಷ್ಟಿಸ್ತಾ ಇರೋದ್ರಿಂದ ನಿಮಗೆ ಒಳ್ಳೆ ಸ್ನೇಹಿತರು ಸಿಗ್ತಾರೆ. ನಿಮ್ಮ ಸ್ನೇಹಿತರೇ ನಿಮಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿದ್ದರೆ ನಿಮಗೆ ಅದರಲ್ಲಿ ಧನಲಾಭ ಆಗುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ನಿಮಗಿರುವಂತಹ ಚಿಕ್ಕ ಬ್ರದರ್ಸ್ ಅಂದರೆ ಯಂಗ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂದರೆ ಚಿಕ್ಕ ಸಹೋದರ ಚಿಕ್ಕ ಸಹೋದರಿಯರ ಅಭಿವೃದ್ಧಿ. ಯಾಕೆಂದರೆ ಗುರುಗ್ರಹ ತೃತೀಯ ಸ್ಥಾನವನ್ನು ಸಪ್ತಮದಿಂದ ನಿಮ್ಮ ರಾಶಿಯಿಂದ ಮೂರನೇ ಸ್ಥಾನ ನೋಡ್ತಾ ಇರೋದ್ರಿಂದ ನಿಮ್ಮ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಏಳಿಗೆ ಅನ್ನೋದು ಆಗ್ತಾ ಬರುತ್ತೆ. ಅದಕ್ಕೆ ನಿಮಗೆ ಮಿಥುನ ರಾಶಿಯವರಿಗೆ ಗುರು ಬಲ ಬರ್ತಾ ಇರೋದ್ರಿಂದ ಅನೇಕ ಶುಭ ಫಲಗಳು ಸಿಗುತ್ತೆ. ಈ ಫಲಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಗೋದೇನಕ್ಕೆ ಅಂದರೆ ಪ್ರತಿ ತಿಂಗಳು ಬೇರೆ ಗ್ರಹಗಳ ಸಂಚಾರ ಆಗುತ್ತೆ. ರವಿ ಇರ್ಬೋದು, ಬುಧ ಗ್ರಹ ಇರ್ಬೋದು, ಶುಕ್ರ ಗ್ರಹ ಇರ್ಬೋದು. ಹೀಗೆ ಒಂದು ತಿಂಗಳು 45 ದಿವಸಕ್ಕೆ ಹೀಗೆ ಬೇರೆ ಗ್ರಹಗಳ ಸಂಚಾರದ ಆಧಾರದ ಮೇಲೆ ನೀವು ಮಾಸ ಭವಿಷ್ಯವನ್ನು ಪ್ರತಿ ತಿಂಗಳು ನೋಡ್ತಾ ಇರ್ರಿ. ಬೇರೆ ಗ್ರಹಗಳ ಸಂಚಾರದ ಆಧಾರದ ಮೇಲೂ ನಿಮ್ಮ ರಾಶಿಯ ಮೇಲೆ ಏನು ಭವಿಷ್ಯ ಏನು ಫಲ ಸಿಗುತ್ತೆ ಅನ್ನೋದು ಹೇಳ್ತೀನಿ. ನಾನೀಗ ಬರೀ ಗುರುಗ್ರಹ, ಯಾಕಂದರೆ ಗುರು ಅಂದರೆ ಅತ್ಯಂತ ನವಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿರುವಂಥದ್ದು, ಕತ್ತಲಿನಿಂದ ಬೆಳಕಿಗೆ ಕರೆದುಕೊಂಡು ಹೋಗುವಂಥದ್ದೇ ಗುರುಗ್ರಹ. ಅದಕ್ಕೆ ನಾವು ಹೇಳ್ತೀವಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಶಂಕರ ಅಂತ. ಹಾಗೆ ಆ ಭಗವಂತನ ಸ್ವರೂಪ ಭಗವಂತನೇ ಸದ್ಗುರು. ಅಂತಹ ಗುರುಬಲ ನಿಮಗೆ ಮಿಥುನ ರಾಶಿಯವರಿಗೆ ಲಭ್ಯ ಆಗ್ತಾ ಇದೆ. ಅತ್ಯಂತ ನೀವು ಗುರು ಸೇವೆಯನ್ನು ಈ ವರ್ಷ ಎಲ್ಲ ಮಾಡ್ತಾ ಹೋದಷ್ಟು ನಿಮಗೆ ಗುರು ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಗುರು ಅಂದಾಗ ನಿಮಗೆ ಇಷ್ಟವಾಗಿರುವಂಥ ಗುರು ಯಾರೇ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳನ್ನೇ ನೀವು ಪ್ರಾರ್ಥನೆ ಮಾಡ್ತೀರ, ಅವ್ರನ್ನಾದರೂ ಪ್ರಾರ್ಥನೆ ಮಾಡಿ. ಸಾಯಿಬಾಬಾನೇ ನಿಮ್ಮ ಗುರು ಅಂತ ನೀವು ಅಂದ್ಕೊಂಡಿದ್ರೆ ಅವ್ರನ್ನೇ ನೆನಪು ಮಾಡಿ. ಆಮೇಲೆ ನಿಮಗೆ ಶಿವಕುಮಾರ್ ಸ್ವಾಮಿಗಳೇ ನಿಮ್ಮ ಗುರುಗಳು ಅಂತ ಇದ್ದರೆ ಅವ್ರನ್ನೇ ನೆನಪು ಮಾಡಿ, ಇಲ್ಲ ದತ್ತಾತ್ರೇಯ ಸ್ವಾಮಿಗಳನ್ನೇ ನೆನಪು ಮಾಡಿ. ಹೀಗೆ ನಿಮಗೆ ಇಷ್ಟವಾಗಿರುವಂತಹ ಗುರುವನ್ನು ನೀವು ಈ ವರ್ಷ ಎಲ್ಲ ಪೂಜೆ ಸೇವೆಗಳನ್ನ ಮಾಡ್ತಾ ಬಂದರೆ ನಿಮಗೆ ಗುರುಬಲ ಆಗಲೇ ಬಂದಿರೋದ್ರಿಂದ ಗುರು ಕೃಪಾ ಕಟಾಕ್ಷ ಅನ್ನೋವಂಥದ್ದು ಮಿಥುನ ರಾಶಿಯವರಿಗೆ ಬಂದು ಎಲ್ಲ ಕಷ್ಟಗಳಿಂದ, ಸಾಂಸಾರಿಕ ಜೀವನದ ಕಷ್ಟಗಳಿಂದ ನಿಮಗೆ ಮುಕ್ತಿ ಅನ್ನೋದು ಸಿಗುತ್ತೆ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಯಾರಾಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ, ನಿಮ್ಮ ಸ್ನೇಹಿತರಿಗೆ ಅಂದರೆ ಫ್ರೆಂಡ್ಸ್ಗಳಿಗೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.